ಅದಕ್ಕೆ ಗಡ ಗಡ ಆಗ್ರಪ್ಪ ಅಂತಂದ್ರೆ ಕೇಳಲ್ಲ, ಏನು ಮಾಡೋದು?
ಅದಕ್ಕೆ ಗೊತ್ತಿಲ್ಲ ಅವನಿಗೆ, ಅದು ನೋಡಿಲ್ಲ ಅದನ್ನ.
ಭರ್ಜರಿ ತಯಾರಿ ನಡೆದಿದೆ ಟ್ರೆಕ್ಕಿಂಗಿಗೆ, ಎಲ್ಲ ರೆಡಿ.
ಹಾಂ ಹಾಂ
ಇಲ್ವಾ ನಂದನ್ನ ನಿಂದ ಎಲ್ಲ ಬರ್ತಡೆ ಈಗ ಸದ್ಯಕ್ಕಿರೋದು.
ಇಲ್ಲ ಇಲ್ಲ, ಸದ್ಯ ಇಲ್ಲ ನಮ್ದು.
ಅಲ್ಲ, ಮತ್ತೆ ಏನಾರ ಒಬ್ರದ್ದು ಮಾಡಕ್ ಮತ್ತೆ ಏನು ಮಾಡೋದು ಈಗ?
ಈಗ ಒಂದು ಕೇಕ್ ಬರ್ತಡೆ ಕೇಕ್ ಐತಿ ಈಗ.
ಏ ಇವು ಬ್ಯಾಚುಲರ್ ಹನುಮಂತ ಅವರಿಂದ ಕೇಕ್ ಸೆಲೆಬ್ರೇಷನ್.
ಅಷ್ಟೇ ಅಷ್ಟೇ.
ಎಲ್ಲಿ ಅಲ್ಲಿ ಹಿಂದೆ ಇಟ್ಬಿಡೋದು.
ಅಲ್ಲಲ್ಲ, ಫೋಟೋಕ್ಕೆ ಹಿಡ್ಕೊಂಡೆ.
ಅದೇನೋ ಫೋಟೋ ತೆಗಿಯಾಕತ್ತಿ ನಾನು ಯಾಕೆ ಇಲ್ಲಿ ಕೊಡ.
ಬಸಣ್ಣನ ಕೇಕ್ ಕಟ್ ಮಾಡ್ತಂತವ, ಅವನಿಂದ ಬರ್ತಡೇ ಮಾಡಿಸ್ಬಿಡೋಣ.
ಇದು ನೈಟಿಗೆ ಸಿಗ್ಬೇಕಿತ್ತು, ಆದರೆ ಡೇಗೆ ಬಂದಿದೆ, ಪರವಾಗಿಲ್ಲ, ನೈಟ್ ತನಕ ಇರುತ್ತೆ. ಆರೋಗ್ಯಕ್ಕೆ ಒಳ್ಳೇದು ಬಿಡು ಅಲ್ಲಿ.
ಹಾಂ, ಒಳ್ಳೇದು, ಬಟ್ 300 ರೂಪಾಯಿ ಕಾಸ್ಟ್ ಅದ್ರದ್ದು.
ನೀನು ಏನು ಹೇಳಿದ್ದಿ ನಾ ಅದನ್ನು ತಗೊಂಬಂದೇನಪ್ಪ. ಮನೋಹರ್ ಹೇಳಿದ್ದು ನಾನು ಎರಡು ಸರಿ ಬಂದು ಕೇಳ್ಕೊಂಬಂದೇನಿ.
ನಾನು ನಿನ್ನೆ ಮನೋಜರ್ ಮನೆಗೆ ಹೋಗಕ್ಕಾರ ಮೆಟ್ರೋಗೆ ಹೋಗೋಣಪ್ಪ ಅಂದೆ.
ರೆಡಿಮೇಡ್ ಪ್ಲಾಸ್ಟಿಕ್ ಕವರ್
ಹಾಂ
ಏ ಇಲ್ಲ, ಮೆಟ್ರೋಗಾದ್ರೆ ಮನೆ ದೂರ ಆಗತ್ತೆ ನಡ್ಕೊಂಡು ಹೋಗಕ್ಕೆ, ಬೈಕ್ ಹೋಗೋಣ ನಾನು ಅಂದೆ.
ಹಾಕಿದ್ದು ತೆಗೆದಾಗಿರ್ತೇನೆ.
ವೀಕೆಂಡು ರಸ್ತೆ ಎಲ್ಲ ಕ್ಲೋಸ್ ಇರ್ತವೆ, ಇವು ಇರ್ತವೆ ಅಂತ. ಅಲ್ಲಿ JP ನಗರದ ಮೇಲೆ ಕರ್ಕೊಂಬಂದಪ್ಪ, 100 ರೂಪಾಯಿ ತೋತ್ ಕಣ್ಣಾಕ್ ಧೂಳು. ಹಾಂ, ಮೆಟ್ರೋಗೆ ಆರಾಮ್ ಬರ್ತಿದ್ವಿ ಏಷ್ಯಾಗೆ.
ಮನೋಹರ್, ನಿನಗೆ ಲೈಫ್, ಸಿಟಿ ಲೈಫ್ ಹೆಂಗೈತೆ ಅಂತ ತೋರ್ಸಕತ್ತಾನ.
ಏ ನಾನು ಹೇಳ್ದೆ ಬೇಡಪ್ಪ ಈ ಬೆಂಗಳೂರು ಬೈಕ್ ಓಡ್ಸೋ
ಆ ದಿನಗಳು ತೋರ್ಸಕತ್ತಾನೆ, ಈ ಅಡ್ವಾನ್ಸ್ ಟೆಕ್ನಾಲಜಿಗೆ ಅಡ್ಜಸ್ಟ್ ಆಗ್ಬೇಡ ಅಂತ.
ಒಂದೊಂದು ರೋಡಾಗ ಎಲ್ಲ ಕಿತ್ತಾಕ್ಬಿಟ್ಟು ಬೈಕಾಗೆ ಮನೆ ಮುಟ್ಟೋದು ಹಿಂಸೆ ಆಗ್ಬಿಡುತ್ತೆ. ಅವ್ರು ಬೇರೆ ಇವ್ರು ಮೇನ್ ಚೆಫ್ ಎಗ್ ರೈಸ್ ಮಾಡ್ಬಿಟ್ಟು ಅವ್ರ ಮನೆಗೆ.
ಇದು ಡೋರ್ ಓಪನ್ ಐತಿ ನೋಡು ಈ ಕಡೆ.
ಹಾಂ, ಹೌದೌದು.
ಹೌದು ಹನುಮ.
ಏ ತಡಿ,
ಅಲ್ಲ, ಅವ್ ಪಾಪ ಹನುಮಂತ್ ಯಾವ್ದೋ ಕೇಕ್ ತರ ಸುಮ್ನೆ ಹಿಂಗೆ ಹಿಂಗೆ ಅಡ್ಡ ಇರುತ್ತಲ್ಲ, ಅಡ್ಡ ಹಿಂಗೆ ಸ್ಲೈಸ್ ಅಂತ.
ಹೌದಾ? ನಾನೇನಂದ್ ಗೊತ್ತಾ?
ನೀನು ಇಲ್ಲಡ ಮನೋಹರ, ನೀನು ಏನ್ ಅನ್ಬೇಕಿತ್ತು ಗೊತ್ತಾ?
ಪ್ಯಾಕ್ ಆಗಿರುತ್ತೆ ಕವರ್ನ ರೆಡಿಮೇಡ್ ಅಂತ ಹೇಳಿದ್ ಗೊತ್ತಾ?
ನೀನು ಬ್ರಿಟಾನಿಯಾ ಕೇಕ್ ಬರುತ್ತಲ್ಲ ಅದು ಅನ್ಬೇಕಿತ್ತು
ಹಾಂ, ಅದು ಅನ್ಬೇಕಿತ್ತು. ಹಂಗಾದ್ರೆ ಅದು ಸಿಗ್ತಿದ್ವು ಅಟ್ಲೀಸ್ಟು.
ಒಂಚೂರು.
ಅವನು ಏನು ಹೇಳಿದ ಹೇಳೋ, ದಿಲ್ ಪಸಂದರ ದಿಲ್ ಖುಷಿ ಇದು ಅದನ್ನ ತರೋಣ ಅಂದರೆ, ಏ ಅದು ಬೇಡ ಇದು ಬೇಡ ಅಂದ.
ಹಂಗಲ್ಲಲ್ಲಿ ಪ್ಯಾಕ್ ಆಗಿರುತ್ತಲ್ಲ ರೆಡಿಮೇಡ್ ಅಂತ ಹೇಳಿದ್ನಿಲ್ಲ.
ಮತ್ತು ನಾನು ಕೇಳ್ಕೊಂಡು ಹೋದೆಲ್ಲ ಒಂದು ಸರಿ ಬಂದು.
ನೀನು ಕರೆಕ್ಟಾಗಿ ಅವನು ಹೇಳಿದ್ ಕರೆಕ್ಟ್ ಐತಿ, ಅಡ್ಡಡ್ಡಿರೋ ತಂದೆ ತಮ್ಮ
ಇಲ್ಲ ಅಲ್ಲಲ್ಲ, ಪ್ಯಾಕ್ ಆಗಿರುತ್ತೆ ಅಂದ, ಪ್ಯಾಕ್ ಮಾಡಿ ಕೊಟ್ಟಾರ ಈಗ ಇವರು.
ಅಡ್ಡಡ್ಡಿರೋದ
ಅದು cream cake at least yellow colour ಇರುತ್ತಲ್ವಾ, ಅದು 100 ಗ್ರಾಮ್ 50 ಗ್ರಾಮ್ ಕಟ್ ಮಾಡಿ ಕೊಡ್ತಾರಲ್ಲ, ಅದನ್ನಾದ್ರೂ ತರ್ಬೋದಿತ್ತಪ್ಪ.
ಕ್ರೀಮ್ ಕೇಕ್ ಇದು.
ಹಾ, ಬರ್ತಡೇ ಒಂದೇ ಬಾಕಿ ಇರೋದು ಈಗ.
ಇದು ಎಲ್ಲಿದೆಯೋ
ಅದು ಅದು ಕನ್ಫ್ಯೂಸ್ ಆಗಿ ಚಾಕ್ಲೇಟ್ ಕಳಿಸ್ಬಿಟ್ಟ ಅವನು.
ನಂದ, ನೀನು ಬೇರೆ ತರ ಯೋಚನೆ ಮಾಡ್ತಾನೆ.
ಅಯ್ಯೋ, ನಾನು ಯಾವ್ದೋ ನಾರ್ಮಲ್ ಕೇಕ್ ಇದು,
ಅಲ್ಲ
ಯೆಲ್ಲೋ ಕಲರು.
ಹಾ ಎಲ್ಲೋ ಕಲರ್ ಕೇಕ್ ಅನ್ಕೊಂಡಿನಿ ಇಷ್ಟ ತನಕ.
ಅವನು, ಏ ಅದಲ್ಲ,
ನಾನು ಅದನ್ನ ಕೇಳಿದ್ದಪ್ಪ, ಎಲ್ಲೋ ಕಲರ್ ಅಂತ ಅಂದ, ಇವನು ಅಲ್ಲ ಅಂದ.
ಅದು ಏನಾಯ್ತು ಗೊತ್ತಾ, ಓನರು ಕೊಟ್ಟೋಗ್ಯಾನ, ಅವನ ಹೆಲ್ಪರ್ ಅದನಲ್ಲ, ಒಂದು ಚಾಕ್ಲೇಟ್ ಕೊಟ್ಟಾನ ಬರ್ತಡೇ. ಆ ಹುಡುಗ ಪಾಪ ಗೊತ್ತಿಲ್ಲ ಅವನಿಗೆ.
ಅಲ್ಲ, ಸೆಲೆಬ್ರೇಟ್ ಮಾಡೇ ಹತ್ತಿರ ತಗತ್ಲಾಗ.
ಅಯ್ಯೋ ದೇವ್ರೇ.
ನಂದು 5-6 ವರ್ಷದ ಮೇಲೆ ಟ್ರಿಪ್ ಆದಂಗೆ ಆಗೈತೆ ಈಗ.
ಇಲ್ಲ, ನಾವು ಮನೆಗೆ ಹೋಗೇ ಇಲ್ಲ ಟ್ರಿಪ್. ಅವ್ರು ಕರೆದಿದ್ರು 2-3 ಸರಿ. ನಾನು ಊರಿಗೆ ಹೋಗಿದ್ದೆ ಆಮೇಲೆ.
ಹೌದಲ್ಲ,
ಹಾ,
ಹಾ
ಯಾವಾಗ ಹೋಗಿಲ್ಲ ನೀ?
ಇಲ್ಲ ಇಲ್ಲ, ಯಾವಾಗ ಹೋಗಿಲ್ಲ.
ಹಾ, ನಾವು
ಒಂದ್ಸರಿ ಹುಷಾರಿದ್ದಿಲ್ಲ, ಒಂದ್ಸರಿ ನಾನು ಊರಿಗೆ ಹೋಗ್ಬಿಟ್ಟಿದ್ದೆ.
ಚೆನ್ನಾಗತ್ತೆ. ಹಾಂ, ಚೆನ್ನಾಗತ್ತೆ.
ಹಾಂ,
ಏನದು, ಬಹಳ ದಿನಗಳ ನಂತರ.
ಈಗ ಅದ್ರ ಖುಷಿಗೆ ಕೇಕ್ ತಂದಾನೆ ಕಟ್ ಮಾಡೋದು.
ಅಯ್ಯೋ ಯಪ್ಪ, ಕೇಕನ್ ಮರೆಯಂಗೆ ಇಲ್ಲಪ್ಪ.
ಬಟ್ ಸಿಕ್ಕರಿದ್ರಿಗೆಲ್ಲ ಅದನ್ನ ಹೇಳಕ್ ಹೋಗ್ಬೇಡ್ರಪ್ಪ. ಸಿಕ್ಕರಿದ್ರಿಗೆಲ್ಲ ಅದನ್ನ ಹೇಳಿರಿ.
ಅನ್ನಂಬಿರ ನನ್ನ ಆಂಟಿಯರ ಮನೆ ಅಂತ.
ಯಾರಾದ್ರೂ
ಅನ್ನಂಬೀರಿ.
ಬಟ್ ಏನೇ ಥರ ಕಳ್ಸಿದ್ರೆ ಹುಷಾರೇ ಕಳ್ಸಕಪ್ಪ.
ರೋಡಿನ ಇದು.
ಈಗ ಅದಲ್ಲ ಮ್ಯಾಟ್ರು. ಈಗ ಅವ್ರು ಫಾರೆಸ್ಟರ್ ಬರ್ತಾರೆ, ನೀವು ಬರ್ಡೇ ಮಾಡಕ್ ಹೋಗ್ತೀರಿ ಅಂತಾರೆ. ಈಗ ಅದು ಐತಿ ಪದ್ಧತಿ.
ಅವರಿಗೆ ಕೇಕ್ ತಿನ್ಸು ಹೋಗನ್ ಸುಮ್ಮನೆ.
ಕಾರ್ನಾಗ ಇಟ್ಟು ತಗೊಂಡು ಬಂದು ತಿನ್ನಕ್ ಬರ್ತೈತೆ ಬೇಕಾದ್ರೆ.
ಇಲ್ಲ ಹೇಳನ್ರೆ ಹಿಂಗೆ ಕಳ್ಸಿದ್ವಿ ಹಿಂಗೆ ಆಗ್ಬಿಡ್ತಂತ,
ಅಲ್ಲಿ ಗೊತ್ತಾಗಿಲ್ಲ.
ಈ ಥರ ಹಿಂಗೆ ಆಗ್ಬಿಡ್ತು, ಅವ್ರು ಸ್ವಲ್ಪ ಬ್ಯಾಚುಲರ್ ಇದ್ದಾರೆ ಅಂತಂದು. ಏ ನೀ ಏನು ಬೇಜಾರು ಮಾಡ್ಕೋಬೇಡಪ್ಪ, ಎಲ್ಲ ನಮ್ಮೂರ್ರೆ.
ನಾನು ಯಾಕೆ ಬೇಜಾರಾಗ್ಲಿ ಗುರು,
ಅವೆಲ್ಲ ರೆಡಿ ನಂಬರ.
ಎಲ್ಲ ನಮ್ಮೂರ್ರೆ.
ನಾನು ಯಾಕೆ ಬೇಜಾರಾಗ್ಲಿ? ಅವ್ರು ಏನು ಹೇಳಿ, ಮನೋಹರ್ ಏನು ಹೇಳಿದ ಅದನ್ನ ತಗೊಂಬಂದ ನಾನು.
ನಾವು ಹೆಂಗೆ ನಗ್ತೀವಿ, ನಾವು ಹೆಂಗೆ ನಗ್ತಿದ್ವಿ ಅಂದರೆ ನಮ್ಮ ಲ್ಯಾಬಿಂದ ಹಾಂ ನಾನು ಅಷ್ಟೇ.
ಪಾಪ ಕಟ್ ಕಟ್ ಪೀಸ್ ಅಂದು ಕಟ್ ಕಟ್ ತಂದಾನ. ಪ್ಯಾಕ್ ಅಂದೆ ಮತ್ತೆ ಅವ್ರು ಪ್ಯಾಕ್ ಮಾಡಿ
ಕ್ಲೈಂಟ್ ರಿಕ್ವೈರ್ಮೆಂಟ್ ಮೀಟ್ ಆದಂಗೆ ಮಾಡಿ.
ಪ್ಲಸ್ ಅವನೊಂದಿಟ್ಟು ಕ್ರೀಮ್ ಅಂತ ಆ್ಯಡ್ ಮಾಡ್ಯಾನ ಅಷ್ಟೇ.
ಹಾಂ, ಅವು ಕಾಲೇಜಾಗ.
ಅಕ್ಕ ಅದು ಇದು ಅದು ಏನು ಕಾಂಪ್ಲಿಮೆಂಟ್.
ಹೌದು ಹೌದು, ನಾವು ಕಾಲೇಜಾಗ ಇದ್ದಾಗೆ ನಮ್ಮನ್ನ 2-3 ಸರಿ ಹೊರಗೆ ಹಾಕಿದ್ರು ನಗೋದಕ್ಕೆ, ಯಾಕೆ ಇಷ್ಟು ನಗ್ತೀರಿ ಅಂತ.
URQ correct ಇಲ್ಲ. ಮೊದ್ಲೇ URQ ಆಗೈತೆ, ಅದಕ್ಕೆ ಅವನು.
ನಾವು ಸುಳ್ಳು ಹೇಳಿದ್ರೆ ಸಯ್ಯಪ್ಪ.
ಒಂದು ಕೇಕಿನ ಕತೆ.
ಮನೋಹರ ಆಯ್ ಮಾಡು.
ಹಾಯ್.
ಏನು ಮಾಡಪ್ಪ ಕೇಕಿಗೆ
ಏನು?
ಕೇಕ್ ಒಂದು ಬರಲ್ಲ ಅದ್ರಾಗ.
ಅದು ಮೇನ್
ಕೇಕ್ ಅದು ಬರ್ಬೇಕು, ತೋರ್ಸದ್ನ ನಂದನ್ನ.
ಅಲ್ಲಿಂದ.
ಕೇಕ್ ಒಂದು ಪಾಪ ಮಿಸ್ ಆಗಬಾರ್ದು.
ಅದ್ರದ್ದು ಒಂದ್ ಸ್ವಲ್ಪ ಮಾತಾಡಪ್ಪ, ನೀನು ತೋರ್ಸಿದ್ನಲ್ಲ ವಿಡಿಯೋದಾಗ.
ನೀವೇ ಮಾತಾಡ್ಬಿಟ್ಟಿದ್ದೀರಲ್ಲ ಎಲ್ಲ, ಇನ್ನೇನು.
ಹಿಂಗಾತು ಅಂತ ಮಾತಾಡ್ಬೇಕು ನೀನು.
ಒಂದು ಕೇಕಿನ ಕತೆ ಅಂತ
ಹೋಲ್ ಬಿಡು ಗುರು, ಏನೋ ಮಾಡಿದೆ ತಂದೆ.
ಅಲ್ಲದ. ಈಗ ಅವನೇನೋ ಬಾಕ್ಸ್ ಕೇಕು ಏನಾನ ಅಂದ, ನೀನು ಒಂದು ನಿಮಿಷ ಯೋಚನೆ ಮಾಡ್ಬೋದು ತಾನೆ. ಅದು ಯೆಲ್ಲೋ ಕಲರ್ ತಂದಿದ್ರು ಓಕೆ ಆಕತ್ತ.
ಅವನು ಎಲ್ಲ ಕಲರ್ ತಂದಾನಂತ, ಎಲ್ಲೋ ಕಲರ್ ತಂದಾನಂತೆ.
ನಾವು ಏನೋ ಬಾಕ್ಸ್ ಹಾಕ್ಕೊಟ್ಟಾರ ಅಂತ
ಯೆಲ್ಲೋ ಕಲರ್ ಹೇಳಿರೋದೆಲ್ಲ ಮೀಟ್ ಆಗೈತೆ ರಿಕ್ವೈರ್ಮೆಂಟು.
ಓ
ಮೇಲೆ ಕಾಂಪ್ಲಿಮೆಂಟ್ರಿ ಕೊಟ್ಟಿರೋದು ಏನಂದ್ರೆ ಕ್ರೀಮ್ ಹಾಕಿರೋದು ಅವರು.
ಹೌದೌದು.
ನಾನು ಮನೋರ ಎಕ್ಸ್ಪ್ಲೇನ್ ಮಾಡಬೇಕಾರೆ ಅನ್ಕೊಂಡು ಏನೋ ಎಡವಟ್ಟು ಹೊಡಿತೈತೆ.
ಇಲ್ಲ ಅದು ಈಗ ಅದು ಯೆಲ್ಲೋ ಕಲರ್ ಕೇಕ್ ಆಗಿದ್ರೆ ಗೊತ್ತಾಯ್ತು ಗೊತ್ತಾಯ್ತು.
ಏನ ರೆಡಿಮೇಡ್ ಪ್ಯಾಕ್ ಆಗಿರ್ತಾವಲ್ಲ ಅಂತ
ಇಲ್ಲ ಅದು ಯೆಲ್ಲೋ ಕಲರ್ ಅಲ್ಲಲ್ಲ, ಯೆಲ್ಲೋ ಕಲರ್ ಕೇಕ್ ಆಗಿದ್ರೆ ಈ ಥರ ಕವರಾಗಿ ಕಟ್ತಿದ್ರು 100 ಗ್ರಾಮ್ 200 ಗ್ರಾಮ್ ಅಂತ.
ಪ್ಯಾಕ್ ರೆಡಿ ಮಾಡ್ತೀನಿ, ಪ್ಯಾಕ್ ಮಾಡ್ತಾರ ಅಂತ ಗೊತ್ತಿರ್ಲಿಲ್ಲ.
ನೀನು ಬಾಕ್ಸ್ ಅಂದ್ಬಿಟ್ಟಲ್ಲ ಇದು.
ಹೆಚ್ಚಿಗೆ ತಂದಿರ್ಬೇಕೇನೋ ನಾನು
ಅವನು ಸಿಂಪಲ್
ರೆಡಿಮೇಡ್
ಅನ್ಕಂಡೆ.
ಬ್ರಿಟಾನಿಯಾ ಕೇಕ್ ಆ ಥರ ಹೇಳ್ಬಿಟ್ರೆ ಕಾರಣ ಬಿಡ.
ಹೇಳಿದ್ರು. ಹಾಂ
ಕವರ್ನಾಗ ಇರುತ್ತಲ್ಲಪ್ಪ ಅಂತಮ್ಮ ಅಂದೆ. ಹೋಗ್ಲಿ ಬಿಡತ್ಲ, ಕವರ್ ಹಾಕ್ಕೊಂಡಲ್ಲ ಅಂತ.
ಏ ಇಲ್ಲಿ ಮತ್ತೆ ಇದಲ್ಲ, ಟ್ರೆಕ್ಕಿಂಗ್ ಸ್ಪಾಟ್ ಕವರ್ ಯೂಸ್ ಮಾಡಂಗಿಲ್ಲ,
ಹಾಂ,
ಓ, ಇಷ್ಟೆಲ್ಲ ಯೋಚನೆ ಆಗೈತೆ
ಬಾಕ್ಸ್ ಯಾಕೆ ಕೊಟ್ಟಾರ?
ಓ
ಅದು, ಕರೆಕ್ಟ್.
ಹಾಂ,
ಓಕೆ.
ಅದು ಇರಲಿ. ಈಗ ಅವರು ಫಾರೆಸ್ಟರ್ ಬರ್ತಾರೆ, ಯಾಕಪ್ಪ ಕೇಕ್ ತಂದಿರಿ ಬರ್ಡೇಗೆ ಅಂತ, ಮತ್ತು ಅವ್ರಿಗೆಲ್ಲ ಹೇಳೋಕ್ಕಲ್ಲ.
ನೀರು ಹರಿತಾ ಇದೆ ನೋಡ.
ಹನುಮಗೊಂದು ಈಗ ಒಳ್ಳೆ thanks ಹೇಳ್ಬೇಕು ಈಗ ನಾನು.
ಹೆಂಗೆ ಸರ್, ಎಷ್ಟು ಹೇಳಿದ್ರೆ ಕಡಿಮೆನೇ ಅಪ್ಪ.
ಎಲ್ಲ ಬರೀ ನಕ್ಬಿಟ್ಟೆ ನೋಡಿ ಇವತ್ತಂತೆ.
ನಾನು ಹೇಳಿದ್ದೇನು, ಈ 3 ತಿಂಗಳೇ ನಗದು ಈ 30 ನಿಮಿಷಕ್ಕೆ ನಕ್ಕಿ ಈಗ ಅಲ್ಲಿಂದ ಇಲ್ಲಿ ಬರೋತ್ತಿಗೆ. ಇನ್ನು ಮತ್ತೆ thanks ಹೇಳಲೇಬೇಕು. ಇದು ಏನೇ ತಗೊಂಡ
ನೀನೇ ಹೇಳ್ಬಿಡಪ್ಪ ಏನೇನು ತಗೊಂಡಿದ್ದೀವಿ ಅಂತ
ಸೊ ವೆಜಿಟೇಬಲ್ಸ್ ಎಲ್ಲ ತಗೊಂಡಿದ್ದೀವಿ.
ಹೇಳ.
ಸೊ ಬನಾನಾ.
ಇದ್ರ ಜೊತೆ ಒಂದು
ಸೊ ಇದ್ರ ಜೊತೆ ನಮ್ಮ ಫ್ರೆಂಡು ಕೇಕ್ ತಗೊಂಡಿದ್ದಾರೆ. So most valuable things in the trip. ಇದ್ರ ಬೆಲೆನೇ ಕಟ್ಟೋಕ್ಕಾಗ್ತಾ ಇಲ್ಲ. ಸೊ ನಿಂಬೆಹಣ್ಣು ತಗೊಂಡ್ಯಾ?
ಆದ್ರೂ ಏನನ್ನ ಇಷ್ಟು ವರ್ಷ ತಿಂದಿರೋ ಕೇಕಿಗೂ ಈ ಕೇಕಿಗಿರೋ ವ್ಯಾಲ್ಯೂ
ಇವತ್ತಿಗೆ ಅದೇ ಇರೋದು, ಅಲ್ಲೇ ಇರೋದು. ಈಗ ನಾನು ನಾಳೆ ಆಫೀಸಾಗ ಹೋಗಿ ಎಲ್ಲ ಹೇಳ್ಬೇಕು ಈ ಥರ ಆಯಿತು ಅಂತಂದು. ಯಾಕಂದ್ರೆ ಬೆಲೆನೇ ಕಟ್ಟೋಕ್ಕಾಗದೇ ಇರೋಂಥ ಕೇಕ್ ಇದು.
ಹೋಗ್ಬಿಡ ಸಾಕು.
ಎಷ್ಟೋ ಮನದಾಳದ ನೋವುಗಳನ್ನ ತೆಗ್ದಾಕ್ಬಿಡ್ತು ಹೊರಗೆ.
ಓ
ನಿಜ ನಿಜ.
ನೀನು ಅವ್ನು
ಅಲ್ಲ, ಈ ಥರ ನಗ್ಬೇಕಂತೆ ನನಗೆ ತಡ್ಕೊಳಕ್ಕಾಗಲ್ದು, ಕಣ್ಣ ನೀರು ಬರಕತ್ತವೆ, ಆದ್ರೂ ನಗು ನಿಲ್ವಲ್ ನನಗೆ, ಅಷ್ಟು ಬರ್ತಾ ಇದೆ.
ಇರಲ್ಲ ಹಾಂ, ನಾನು ನನ್ನ ಹೇಳಕ್ಕಲ್ಲ, ನಾನು ನನಗೆ ಕೂಗಿ ಹೇಳೋಣ ಅನ್ಕೊಂಡೆ.
ಅವ್ರಿಗೆ ಹೇಳಕ್ ಹೋಗಕ್ಕಾಗ್ತಿಲ್ಲ. ನೀನ್ ಯಾವಾಗ ಬಂದು ಹೇಳೋದಿಲ್ಲ, ಅಲ್ಲಿಗೆ ಡೌಟ್ ಆಗ್ಬಿಡ್ತಾರೆ.
ಇಲ್ಲ, ನಾನು ನೋಡ್ದೆ, ಹಿಂಗೆ ಅಡಿಕ್ ನೋಡಿದೆ, ಯಾವಾಗ ಕವರ್ ಬಂತ ಅಯ್ಯೋ ಬಂತಪ್ಪ ಇದು ನಾಳೆ ಅಂತಂದು ಎದ್ದು ಹೊಂಟುಬಿಟ್ಟು ನಾನು.
ನಮ್ಮ ಮಂಜಿರ್ಬೇಕಿತ್ತು, ಮಂಜಾಗಿದ್ರೆ ಇನ್ನೂ ಬಾರಿ ನಗನ.
ನಾವು ಬ್ಯಾಚುಲರ್ ಹಂಗೆ ಹೋಗ್ತಿದ್ವಿ ಹುಡುಗ್ರು ಅವಾಗ. ನಕ್ಕು ನಕ್ಕು ಸಾಕಾದು.
ಮಂಜ ಇವ್ನು ಏನ್ ಮಾತಾಡಿದ್ರು ನಗ ನಾವು ಮರೆ.
ಅವಾಗಿಂದ ನಾವು ಮದುವೆ ಆಯ್ತು.
ಮದ್ವೆ ಆದ್ರೆ ಒಂದ್ ಸ್ವಲ್ಪ ಹೈಟ್ ಇಂದ.